ಅರ್ಜುನ ಅಂತ ಕರೆಯುವ ಉಲ್ಲೇಖ ಇಲ್ಲವೇ ಇಲ್ಲ ಅನ್ನುವಷ್ಟು ಅಪರೂಪ. ಕೃಷ್ಣ ಕರೆಯುವುದು ಅಪರೂಪಕ್ಕೆ ಅರ್ಜುನ ಅಂತ. ಎಲ್ಲೆಲ್ಲ ಕರೀತಾನಲ್ಲ ಅಲ್ಲೆಲ್ಲ ಕರೆಯುವ ಪದವಿಶೇಷಣಗಳು ಕೃಷ್ಣನಿಗೆ ಗೊತ್ತಿರುವ ಅರ್ಜುನನ 10 ಹೆಸರುಗಳು ಕೂಡ ಹೆಚ್ಚು ಬರೋದಿಲ್ಲ. ಅರ್ಜುನನಿಗೆ 10 ಹೆಸರುಗಳು ಅಂತ ಅವನು ಉಲ್ಲೇಖ ಮಾಡುವುದು ನಿಮಗೆ ಗೊತ್ತು ಉತ್ತರ ಕುಮಾರನ ಮುಂದೆ. ಆ ಹೆಸರುಗಳು ಕೂಡ ಹೆಚ್ಚು ಉಲ್ಲೇಖ ಆಗುವುದಿಲ್ಲ. ಇಲ್ಲಿ ಕೃಷ್ಣ ಕರೆಯುವ ಹೆಸರುಗಳು ಆ ಸನ್ನಿವೇಶಕ್ಕೆ ಅರ್ಜುನನ ವ್ಯಕ್ತಿತ್ವಕ್ಕೆ ಪೂರಕವಾಗಿ ಕೆಲಸ ಮಾಡುವ ಹೆಸರುಗಳು. ನೋಡಿ, ಅಪರೂಪಕ್ಕೆ ಅವನು ಗುಡಾಕೇಶ ಅಂತ ಕರೀತಾನೆ. ನಮಗೆ ಎಲ್ಲೂ ಗೊತ್ತಿಲ್ಲ ಅರ್ಜುನನಿಗೆ ಆ ಹೆಸರು, ಕೃಷ್ಣನೇ ಹೇಳಿ ಗೊತ್ತು. ಆಮೇಲೆ ಇನ್ನು ಕೆಲವೊಮ್ಮೆ ಪಾರ್ಥ ಅಂತಾನೆ. ಬಹಳ ಬಾರಿ ಕ್ಷತ್ರಿಯ ಧರ್ಮ ಸ್ಥಾಪನೆ ಮಾಡಬೇಕಾದ ಧರ್ಮವನ್ನು ಎಚ್ಚರಿಸುವಾಗೆಲ್ಲ ಕೌಂತೇಯ ಅಂತಾನೆ. ಯಾಕೆ? ವಂಶದಿಂದ ಕ್ಷತ್ರಿಯ ಅವನು, ಅದರಿಂದ ಕುಂತಿ ವಂಶದವ ಅಂತ ನೆನಪಿಸುವಾಗ, ಸ್ವಧರ್ಮವನ್ನು ಸ್ವಭಾವವನ್ನು ಹೇಳುವಾಗ, ಕ್ಷಾತ್ರ ಧರ್ಮ ಪಾಲನೆಯನ್ನು ಮಾಡು ಅನ್ನುವಾಗ ಮಾತ್ರ ಅವನು ಕೌಂತೇಯ ಅಂತಾನೆ, ಕುಂತಿಗೆ ಸಂಬಂಧಪಟ್ಟವನೇ. ಅಪರೂಪಕ್ಕೆ ವಂಶದಲ್ಲಿ ಇವನೊಬ್ಬನೇ ಪಾರ್ಥ ಅನ್ನುವ ಹೆಸರನ್ನು ಬಹಳ ಬಾರಿ ಪಡೆದವನು. ವಾಸ್ತವಿಕ ಪೃಥೆಯ ಮಕ್ಕಳೆಲ್ಲರೂ ಪಾರ್ಥರೇ, ಆದರೆ ಇವನಿಗೆ ಹೆಚ್ಚು ಅನ್ವಯ ಯಾಕೆ ಅಂದರೆ ಆ ಹೆಸರನ್ನು ನಿಜಾರ್ಥದಲ್ಲಿ ಉಳಿಸಿದವ, ಪೃಥೆಯ ಹೆಸರನ್ನು, ಆ ಅರ್ಥದಲ್ಲಿ ಇವನು ಪಾರ್ಥ. ಆದರೆ ಕೃಷ್ಣ ಬಳಸುವಾಗ ಪಾರ್ಥ ಪೃಥೆಯ ಮಗ ಅನ್ನುವ ಅರ್ಥದಲ್ಲಿ ಬಳಕೆ ಆಗೋದಿಲ್ಲ. ನೀವು ಸುಮ್ಮನೆ ಆ ಕಾಂಟೆಕ್ಸ್ಚುವಲ್ಲಿ ಅಲ್ಲಿರುವ ಶ್ಲೋಕಗಳ ಜೊತೆಗೆ ಯಾವಾಗಾದರೂ ಸಮತೂಗಿಸಿ ನೋಡಿ ನನ್ನ ಮಾತುಗಳನ್ನು. ಪ ಅಂದರೆ ಪರವನ್ನು, ಪರತತ್ವವನ್ನು, ಆ ಬ್ರಹ್ಮತತ್ವವನ್ನು. ಯಾಕೆಂದರೆ ಭಗವದ್ಗೀತೆ ಭಗವಂತನ ಬಾಯಿಯಿಂದ ಸಾಕ್ಷಾತ್ ಉಪದೇಶಿತವಾದ್ದರಿಂದ ಅದು ಭಗವದ್ಗೀತಾ. ಅದರಲ್ಲಿ ಉಪನಿಷತ್ತಿನ ಸಾರಗಳೆಲ್ಲ ಇರುವುದರಿಂದ ಅದು ಉಪನಿಷತ್ತು ಕೂಡ, ಗೀತೋಪನಿಷತ್ತು ಕೂಡ. ಅದು ಕೆಲವೊಮ್ಮೆ ಕೆಲವೊಮ್ಮೆ ಯಾಕೆ ಇಡೀ ಅಖಂಡವಾಗಿ ಬ್ರಹ್ಮತತ್ವವನ್ನು ಹೇಳುವುದರಿಂದ ಅದು ಬ್ರಹ್ಮಾರ್ಥವನ್ನು ಉಳ್ಳ ಬ್ರಹ್ಮತತ್ವ ಸಾರ ಕೂಡ. ಈ ಎಲ್ಲ ಅರ್ಥಗಳಲ್ಲಿ ಬ್ರಹ್ಮತತ್ವವನ್ನು, ಪರವನ್ನು ಅರ್ಥ ಮಾಡಿಕೊಂಡವ ಪಾರ್ಥ ಅನ್ನುವ ಅರ್ಥದಲ್ಲಿ ಬಳಕೆ ಆಗತ್ತೆ ಪಾರ್ಥ ಅನ್ನುವ ಶಬ್ದ. ಧನಂಜಯ ಅಂತ ಬಳಸ್ತಾನೆ. ಎಲ್ಲಿ ನಿಜಕ್ಕೂ ಗೆಲ್ಲಬೇಕಾದ ಇಂದ್ರಿಯಗಳನ್ನು ಗೆಲ್ಲುವ ಸಂದರ್ಭದಲ್ಲೋ, ಗೆಲುವಿಕೆ ಅನ್ನುವುದು ಯಾವುದು ನಾವು ಯುದ್ಧದಿಂದ ಅಲ್ಲದ್ದು ಇನ್ಯಾವುದೋ ಆಂತರಂಗಿಕವಾಗಿ ಗೆಲ್ಲಲಿಕ್ಕಿದೆಯಲ್ಲ, ಆಗೆಲ್ಲ ಕೃಷ್ಣ ಧನಂಜಯ ಅಂತ ಕರೀತಾನೆ. ಯಾಕೆ ಧನಂಜಯ ಕರೀತಾನೆ? ಧನ ಅಂದರೆ ನಿಮಗೆ ಗೊತ್ತು, ಸಂಪತ್ತು, ಅದನ್ನೇ ಗೆದ್ದವ. ಅದು ಸಂಪತ್ತು ಅಂದರೆ ಲಕ್ಷ್ಮಿಯನ್ನು ಗೆದ್ದವ.
ಲಕ್ಷ್ಮಿಯನ್ನು ಗೆದ್ದವ ಅಂದರೆ ನಾರಾಯಣನಿಗೆ ಅತ್ಯಂತ ಸಮೀಪನು, ಕೃಷ್ಣನಿಗೆ ಭಗವಂತನಿಗೆ ಅತ್ಯಂತ ಸಮೀಪನಾದವನು. ನೀನೇನು ಈ ಇಂದ್ರಿಯಗಳನ್ನು ಗೆಲ್ಲುವುದು ನಿನಗೇನು ಕಷ್ಟವಲ್ಲ, ಯಾಕೆಂದರೆ ನೀನು ಸಾಕ್ಷಾತ್ ಲಕ್ಷ್ಮಿಯನ್ನೇ ಗೆದ್ದವ ಅನ್ನುವಾಗ ಧನಂಜಯ. ಇನ್ನು ಕೆಲವು ಸಂದರ್ಭದಲ್ಲಿ ಅಪರೂಪಕ್ಕೆ ಮಹಾಬಾಹು. ಏನನ್ನು ನಾವು ನಮ್ಮ ಬಾಹುಬಲದ ಶೌರ್ಯದಿಂದ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲವೋ, ಈಗ ನಮ್ಮ ಇಂದ್ರಿಯಗಳನ್ನು ನಾನು ದೇಹದಿಂದ ಎಷ್ಟೇ ಬಲಿಷ್ಠ ಸ್ಥಿತಿಯಲ್ಲಿದ್ದರೂ ಕೂಡ ನನ್ನ ಕಣ್ಣನ್ನು ನನ್ನ ಕಿವಿಯನ್ನು ಗೆಲ್ಲುವುದಕ್ಕೆ ಈ ಬಾಹುಬಲ ಏನು ಸಹಾಯ ಮಾಡೋದಿಲ್ಲ. ಅದೊಂದು ಥರ ವಿಡಂಬನೆ. ದೇಹ ಬಲ ಎಷ್ಟಿದ್ದರೇನು, ಇಂದ್ರಿಯ ಬಲ ಅದಕ್ಕಿಂತ ದುಪ್ಪಟ್ಟಿರಬಹುದು, ಮೂರು ಪಟ್ಟಿರಬಹುದು. ಆದ್ದರಿಂದ ಆ ಸಂದರ್ಭದಲ್ಲಿ ಮಹಾಬಾಹು ಅಂತ ವಿಡಂಬನಾತ್ಮಕವಾಗಿ ಕರೆಯುತ್ತಾನೆ ಕೃಷ್ಣ. ನೀನು ಮಹಾಬಾಹು ಅಲ್ವಾ, ನಿನಗೆ ಇಂದ್ರಿಯಗಳನ್ನು ಗೆಲ್ಲಬೇಕು ಅನ್ನುವುದು ನಿನ್ನ ದಾರಿಯ ಒಂದು ನಡೆ ಅನ್ನುವುದನ್ನು ಎಚ್ಚರಿಸುವಾಗ ಮಹಾಬಾಹು ಅಂತಾನೆ. ಹೀಗೆ ಕೃಷ್ಣ ಕರೆಯುವ ಬೇರೆ ಬೇರೆ ಹೆಸರುಗಳು ಅದು ಅವನನ್ನ ಅರ್ಜುನ ಮಾತ್ರವಾಗಿ ನೋಡದ, ಪೃಥೆಯ ಮಗ ಪಾರ್ಥ ಅಂತ ಹೇಳುವಾಗ ಎಷ್ಟೋ ಸಾರಿ ಕ್ಷಾತ್ರ ಧರ್ಮವನ್ನು ನೆನಪಿಸುವಲ್ಲಿ, ಕೌಂತೇಯ ಅನ್ನುವಲ್ಲಿ ವಂಶದ ಕ್ಷತ್ರಿಯ ಅನ್ನುವ ಸ್ವಭಾವವನ್ನು ಎಚ್ಚರಿಸುವಲ್ಲಿ, ಇನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಗುಡಾಕ ಅಂದರೆ ನಿದ್ರೆ, ಅದನ್ನು ಈಶ, ಅದಕ್ಕೆ ಒಡೆತನ, ಅಂದರೆ ನಿದ್ರೆಯನ್ನು ಗೆದ್ದವ, ಸಾಕ್ಷಾತ್ ನಿದ್ರೆಯನ್ನು ಗೆಲ್ಲುವುದು ಅಂದರೆ ಇಂದ್ರಿಯ ಗೆದ್ದವ ಅಂತಲೇ ಅರ್ಥ. ಅಂಥವನು ಹೀಗೆಲ್ಲ ಮಾಡ್ತಾನೆ. ಹಾಗಾಗಿ ಬೇರೆ ಬೇರೆ ಹೆಸರುಗಳನ್ನು ಕೂಡ ಒಂದು ನಿರ್ದಿಷ್ಟ ಉದ್ದೇಶದಿಂದ ಕರೆಯಲಾಗಿದೆ ಅನ್ನುವುದನ್ನು ನಾನು ಒಟ್ಟು ಜನರಲ್ ಆಗಿ ನಿಮ್ಮ ಗಮನಕ್ಕೆ ತರ್ತೇನೆ. ಸಾಂದರ್ಭಿಕವಾಗಿ ಆ ಓತಪ್ರೋತದ ನಡೆಯಲ್ಲಿ ಅದು ನೆನಪಾಗದೇ ಇದ್ದರೆ ಈ ಭಾವದಿಂದ ಅದನ್ನು ಗ್ರಹಿಸಬೇಕು ಅಂತ ಪ್ರಾರ್ಥಿಸಿಕೊಳ್ತೇನೆ.